ಅಯೋಧ್ಯಾಕಾಂಡದ 6ನೇ ಸ್ವರ್ಗ. ಸೀತಾ ಸಹಿತನಾಗಿ ಶ್ರೀರಾಮನು ನಿಯಮ ವ್ರತವನ್ನು ಕೈಕೊಂಡುದು. ಹರ್ಷಭರಿತರಾದ ಪುರವಾಸಿಗಳು ನಗರವನ್ನು ಸಿಂಗರಿಸಿದುದು. ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಆಜ್ಞಾಪಿಸಿದ ದಶರಥರಾಜನಿಗೆ ಅಯೋಧ್ಯಾಪುರವಾಸಿಗಳ ಕೃತಜ್ಞತೆ. Bhakti ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಪುರೋಹಿತರಾದ ವಸಿಷ್ಠರು ಹೊರಟು ಹೋದ ನಂತರ ಶ್ರೀರಾಮನು ಸ್ನಾನ ಮಾಡಿ ಪತ್ನಿಯಾದ ವಿಶಾಲಾಕ್ಷಿಯಾದ ಸೀತಾದೇವಿಯೊಡನೆ ಏಕಾಗ್ರ ಚಿತ್ತನಾಗಿ ಶ್ರೀಮನ್ನಾರಾಯಣನನ್ನು ಧ್ಯಾನಿಸಿದನು. ಹೃದಯ ಕಮಲದ ಮಧ್ಯದಲ್ಲಿ ಶ್ರೀಮನ್ನಾರಾಯಣನನ್ನು ಧ್ಯಾನ ಮಾಡಿದ ನಂತರ ರಾಮನು ಹವಿಸ್ಸಿನ ಪಾತ್ರೆಯನ್ನು ತಲೆಯಲ್ಲಿ ಧರಿಸಿ ಕೈಯಲ್ಲಿದ್ದ ಸೃಕ್ಕಿನಿಂದ ಆಜ್ಯ ಪಾತ್ರೆಯಲ್ಲಿದ್ದ ಆಜ್ಯವನ್ನು ತೆಗೆದುಕೊಂಡು ತನ್ನ ಮುಂದೆ ವಿಧಿವತ್ತಾಗಿ ಪ್ರತಿಷ್ಠಿತವಾಗಿದ್ದ ಅಗ್ನಿಯಲ್ಲಿ ಮಹತೆ ದೈವತಾಯ ಸ್ವಾಹ ಎಂದು ಹೇಳಿಕೊಂಡು ಮಹಾದೇವನ ಪ್ರೀತ್ಯರ್ಥವಾಗಿ ಹೋಮ ಮಾಡಿದನು. ಬಳಿಕ ಮನುಷ್ಯ ಶ್ರೇಷ್ಠನಾದ ಶ್ರೀರಾಮನು ತನಗೆ ಒಳ್ಳೆಯದಾಗಲೆಂದು ಆಶಿಸಿ ಹವಿಸ್ಸಿನ ಶೇಷವನ್ನು ಪ್ರಾಶನ ಮಾಡಿ ಕಾಂತಿಯಿಂದ ಬೆಳಗುತ್ತಿದ್ದ ಮಹಾವಿಷ್ಣುವಿನ ಮಂದಿರದಲ್ಲಿ ಚೆನ್ನಾಗಿ ಹರಡಿದ್ದ ದರ್ಭಾಸ್ತರಣದಲ್ಲಿ ಮೌನಿಯಾಗಿ ಜಿತೇಂದ್ರಿಯನಾಗಿ ಶ್ರೀಮನ್ನಾರಾಯಣನನ್ನೇ ಧ್ಯಾನ ಮಾಡುತ್ತಾ ಸೀತೆಯೊಡನೆ ಮಲಗಿದನು. ರಾತ್ರಿಯಲ್ಲಿ 3 ಯಾಮಗಳು ಕಳೆದು ಒಂದು ಯಾಮವು ಉಳಿದಿರಲಾಗಿ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀರಾಮನು ಎಚ್ಚರಗೊಂಡು ಅರಮನೆಗೆ ತಳಿರು ತೋರಣಾದಿಗಳಿಂದ ಯಥಾವಿಧಿಯಾಗಿ ಅಲಂಕಾರವನ್ನು ಮಾಡಿಸಿದನು. ಆ ಸಮಯದಲ್ಲಿ ಪುರಾಣ ಕಥೆಗಳನ್ನು ಹೇಳುವ ಸೂತರಿಂದಲೂ ವಂಶಾವಳಿಯನ್ನು ಕೀರ್ತನ ಮಾಡುವ ಮಾಗಧರಿಂದಲೂ ಸ್ತುತಿಪಾಠಕರಾದ ವಂದಿಗಳಿಂದಲೂ ಕರ್ಣಸುಖವಾಹವಾದ ಮಾತುಗಳನ್ನು ಕೇಳಿ ಶ್ರೀರಾಮನು ಸ್ನಾನ ಮಾಡಿ ಶುಚಿಯಾಗಿ ಸುಖಾಸನದಲ್ಲಿ ಜಿತೇಂದ್ರಿಯನಾಗಿ ಕುಳಿತು ಪ್ರಾತಃ ಸಂಧ್ಯೋಪಾಸನೆ ಮಾಡಿ ಗಾಯತ್ರಿ ಮಹಾಮಂತ್ರವನ್ನು ಜಪಿಸಿದನು. ಗಾಯತ್ರಿ ಜಪಾನಂತರದಲ್ಲಿ ಶ್ರೀರಾಮನು ಸವಿತೃಮಂಡಲ ಮಧ್ಯವರ್ತಿಯಾದ ಶ್ರೀಮನ್ನಾರಾಯಣನನ್ನು ದೀರ್ಘದಂಡ ಪ್ರಣಾಮ ಮಾಡುತ್ತಾ ಸ್ತುತಿಸಿದನು. ಶುಭ್ರವಾದ ರೇಷ್ಮೆಯ ವಸ್ತ್ರವನ್ನು ಧರಿಸಿದ್ದ ಶ್ರೀರಾಮನಿಗೆ ಬ್ರಾಹ್ಮಣರು ಸ್ವಸ್ತಿವಾಚನವನ್ನು ಮಾಡಿದರು. ಬ್ರಾಹ್ಮಣರು ಶ್ರೀರಾಮನಿಗೆ ಮಾಡಿದ ಮಧುರವಾದ ಮತ್ತು ಗಂಭೀರ ಧ್ವನಿಯಿಂದ ಕೂಡಿದ ಸ್ವಸ್ತಿವಾಚನದ ಘೋಷವು ಮಂಗಳವಾದ್ಯಗಳ ಧ್ವನಿಯೊಡನೆ Ayodhya ಪಟ್ಟಣವನ್ನು ತುಂಬಿಬಿಟ್ಟಿತು.
ಶ್ರೀರಾಮನು ವೈದೇಹಿ ಸಹಿತನಾಗಿ ಅಭಿಷೇಕದ ಪೂರ್ವಾಂಗವಾದ ಉಪವಾಸ ವ್ರತಾದಿಗಳನ್ನು ಮುಗಿಸಿದನೆಂಬುದನ್ನು ಮಂಗಳವಾದ್ಯಗಳ ಮೊಳಗುವಿಕೆಯಿಂದಲೂ ಮತ್ತು ಸ್ವಸ್ತಿ ಪುಣ್ಯಾಹ ಘೋಷಗಳಿಂದಲೂ ತಿಳಿದು Ayodhya ನಿವಾಸಿಗಳಾದ ಜನರು ಆನಂದ ತುಂದಿಲರಾದರು. ರಾತ್ರಿಯು ಕಳೆದು ಬೆಳಗಾದುದನ್ನು ನೋಡಿ ಅಂದೇ ಶ್ರೀರಾಮನ ಪಟ್ಟಾಭಿಷೇಕವಾಗುವುದೆಂಬುದನ್ನು ಕೇಳಿದ ಪಟ್ಟಣಿಗರು Ayodhya ಪಟ್ಟಣವನ್ನು ನಾನಾ ಪ್ರಾಕಾರವಾಗಿ ಸಿಂಗರಿಸತೊಡಗಿದರು. ಬಿಳಿಯ ಮೋಡಗಳಂತೆ ಶುಭ್ರವಾದ ಮತ್ತು ಕಾಂತಿಯುಕ್ತವಾದ ಶಿಖರಗಳಿಂದ ಕೂಡಿದ್ದ ದೇವಾಲಯಗಳಲ್ಲಿ, ನಾಲ್ಕು ಮಾರ್ಗಗಳು ಸೇರುವ ಚೌಕಗಳಲ್ಲಿ, ರಾಜಬೀದಿಗಳಲ್ಲಿ, ಗಡಿಗಳಲ್ಲಿರುವ ಶಿಲಾಸ್ತಂಭಗಳಲ್ಲಿ ಧ್ವಜಪತಾಕೆಗಳು ರಾರಾಜಿಸಿದವು. ಕೋಟೆಯ ಮೇಲೆ ಹೇರಳವಾದ ಮಾರಾಟದ ವಸ್ತುಗಳಿಂದ ತುಂಬಿದ್ದ ವೈಶ್ಯರ ಅಂಗಡಿಗಳ ಮೇಲೆ, ಅನೇಕ ಕುಟುಂಬಗಳಿಂದ ಕೂಡಿದ್ದ ಕಾಂತಿಯುಕ್ತವಾದ ದೊಡ್ಡ ದೊಡ್ಡ ಸೌಧಗಳ ಮೇಲೆ, ನಗರಸಭೆ, ನ್ಯಾಯ ನಿರ್ಣಾಯಕ ಸಭೆ ಇವೇ ಮುಂತಾದ ಸಭೆಗಳು ಸೇರುವ ಭವ್ಯ ಭವನಗಳ ಮೇಲೆ, ಬಹಳ ದೂರದಿಂದ ಗೋಚರವಾಗುವ ಎತ್ತರವಾದ ವೃಕ್ಷಗಳ ಮೇಲೆ ಉತ್ಸಾಹಿಗಳಾದ ಪಟ್ಟಣಿಗರು ವಿಚಿತ್ರವಾದ ಧ್ವಜಪತಾಕೆಗಳನ್ನು ಹಾರಿಸಿದರು. ನಟ ನರ್ತಕರ ಸಮೂಹಗಳು ಮಾಡುತ್ತಿದ್ದ ನರ್ತನಗಳನ್ನು, ಗಾಯಕರ ಗಾಯನಗಳನ್ನು, ಮನಸ್ಸಿಗೂ ಕಿವಿಗಳಿಗೂ ಇಂಪಾಗುವಂತಹ ಶ್ರೀರಾಮನ ಸಂಬಂಧವಾದ ಮಾತುಗಳನ್ನು ಅಯೋಧ್ಯಾಪುರವಾಸಿಗಳು ಪಟ್ಟಣದ ನಾನಾ ಕಡೆಗಳಲ್ಲಿ ನೋಡುತ್ತಿದ್ದರು ಹಾಗೂ ಕೇಳುತ್ತಿದ್ದರು. ಶ್ರೀರಾಮನಿಗೆ ಅಭಿಷೇಕವಾಗುವ ಸಮಯದಲ್ಲಿ ಮನೆಗಳಲ್ಲಿಯೂ ನಾಲ್ಕು ಬೀದಿಗಳು ಸೇರುವ ಚೌಕಗಳಲ್ಲಿಯೂ ಶ್ರೀರಾಮನ ಗುಣಾತಿಶಯಗಳನ್ನು ಹಾಡಿ ಪಾಡಿಕೊಂಡು ನಲಿದಾಡಲು ಪಟ್ಟಣಿಗರು ಪರಸ್ಪರವಾಗಿ ಕಲಿತು ರೂಪಕಗಳನ್ನು ರಚಿಸುತ್ತಿದ್ದರು. ಮನೆಗಳ ಬಾಗಿಲುಗಳಲ್ಲಿ ಗುಂಪು ಗುಂಪಾಗಿ ಸೇರಿಕೊಂಡು ಆಟ ಮಾಡುತ್ತಿದ್ದ ಬಾಲಕರೂ ಕೂಡ ರಾಮಾಭಿಷೇಕಕ್ಕೆ ಸಂಬಂಧಿಸಿದ ಗೀತೆಗಳನ್ನು ಹಾಡಿಕೊಂಡು ನಲಿದಾಡುತ್ತಿದ್ದರು. ಶ್ರೀರಾಮನ ಪಟ್ಟಾಭಿಷೇಕವಾಗಲಿದ್ದ ಆ ದಿನದಲ್ಲಿ ಪಟ್ಟಣಿಗರು ಹೂಗಳನ್ನು ಚೆಲ್ಲಿ ದಶಾಂಗಯುಕ್ತವಾದ ಧೂಪವನ್ನು ಹೊತ್ತಿಸಿ ರಾಜಮಾರ್ಗವನ್ನು ಸುಗಂಧಿತವನ್ನಾಗಿಸಿ ಕಾಂತಿಯುಕ್ತವನ್ನಾಗಿ ಮಾಡಿದರು. ಪಟ್ಟಾಭಿಷೇಕದ ಕಲಾಪಗಳು ಮುಗಿದು ಶ್ರೀರಾಮನು ದಿವ್ಯರಥದಲ್ಲಿ ಕುಳಿತು ಬರುವುದು ಬಹಳ ವೇಳೆಯಾಗಿ ರಾತ್ರಿಯೂ ಆಗಿಬಿಡಬಹುದೆಂದು ಶಂಕೆಯಿಂದ ಪಟ್ಟಣಿಗರು ರಾತ್ರಿಯಲ್ಲಿಯೂ ಶ್ರೀರಾಮನ ದಿವ್ಯ ಮಂಗಳ ರೂಪವನ್ನು ನೋಡುವ ಸಲುವಾಗಿ ವೃಕ್ಷೋಪಮವಾದ ಮತ್ತು ಎತ್ತರವಾಗಿದ್ದ ದೀಪಸ್ತಂಭಗಳನ್ನು ರಾಜಮಾರ್ಗದುದ್ದಕ್ಕೂ ಇಡಿಸಿದ್ದರು. Ayodhya ಪಟ್ಟಣವನ್ನು ಈ ವಿಧದಲ್ಲಿ ನೇತ್ರಾನಂದಕರವಾಗಿ ಅಲಂಕರಿಸಿದ ಪಟ್ಟಣಿಗರು ಶ್ರೀರಾಮನ ಯೌವರಾಜ್ಯಾಭಿಷೇಕವನ್ನು ಅತ್ಯಂತ ಆಕಾಂಕ್ಷೆಯಿಂದ ನಿರೀಕ್ಷಿಸುತ್ತಾ ಚೌಕಗಳಲ್ಲಿಯೂ ಪುರಮಂದಿರಗಳಲ್ಲಿಯೂ ಗುಂಪು ಗುಂಪಾಗಿ ಸೇರಿಕೊಂಡು ಪರಸ್ಪರವಾಗಿ ರಾಮಾಭಿಷೇಕದ ಪ್ರಸ್ತಾಪ ಮಾಡುತ್ತಾ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕೆಂಬ ನಿರ್ಧಾರವನ್ನು ಕೈಗೊಂಡುದಕ್ಕಾಗಿ ವೃದ್ಧನಾದ ದಶರಥನನ್ನು ಪ್ರಶಂಸಿಸುತ್ತಿದ್ದರು.
ಇಕ್ಷ್ವಾಕುಕುಲ ಸಂಭೂತನಾದ ನಮ್ಮ ದಶರಥ ಮಹಾರಾಜನು ನಿಶ್ಚಯವಾಗಿಯೂ ಮಹಾತ್ಮನೇ ಸರಿ. ಏಕೆಂದರೆ ತಾನು ವೃದ್ಧನಾಗಿರುವನೆಂದರಿತು ಶ್ರೀರಾಮನನ್ನು ರಾಜ್ಯದ ಅಧಿಪತಿಯನ್ನಾಗಿ ಮಾಡಲು ನಿಶ್ಚಯಿಸಿರುವನಲ್ಲವೇ? ಎಂತಹ ಸಂತಸದ ವಿಷಯವಿದು! ದೇವತೆಗಳ ಅನುಗ್ರಹದಿಂದಲೇ ನಾವಿಂದು ಶ್ರೀರಾಮನನ್ನು ರಾಜನನ್ನಾಗಿ ಪಡೆಯಲಿದ್ದೇವೆ. ಜನರ ಆಗು ಹೋಗುಗಳನ್ನು ಚೆನ್ನಾಗಿ ಮನಗಂಡಿರುವ ಶ್ರೀರಾಮನು ಚಿರಕಾಲ ನಮ್ಮ ರಕ್ಷಕನಾಗುತ್ತಾನೆ. ಶ್ರೀರಾಮನು ಯಾವುದೇ ಸಮಯದಲ್ಲಿಯೂ ಉದ್ವೇಗಗೊಳ್ಳುವುದಿಲ್ಲ. ಕ್ಷಮಾವಂತನು, ವಿದ್ವಾಂಸನು, ಧರ್ಮಾತ್ಮನು, ತಮ್ಮಂದಿರಲ್ಲಿ ವಿಶೇಷವಾದ ಅನುರಾಗವುಳ್ಳವನು. ತಮ್ಮಂದಿರ ವಿಷಯದಲ್ಲಿ ಸ್ನೇಹಪರನಾಗಿರುವಂತೆ ನಮ್ಮ ವಿಷಯದಲ್ಲಿಯೂ ಸ್ನೇಹಪರನಾಗಿರುವನು. ನಮ್ಮನ್ನು ತನ್ನ ಸಹೋದರನಂತೆ ಕಾಣುತ್ತಾನೆ. ಯಾವನ ವರಪ್ರಸಾದದಿಂದ ಮತ್ತು ಯಾವನ ಅಭಿಲಾಷೆಯಿಂದ ಇಂದು ನಾವು ಲೋಕಾಭಿರಾಮನಾದ ಶ್ರೀರಾಮನ ನೇತ್ರಾನಂದಕರವಾದ ಪಟ್ಟಾಭಿಷೇಕವನ್ನು ಕಾಣಲಿರುವೆವೋ, ನಿಷ್ಪಾಪನಾದ ಧರ್ಮಾತ್ಮನಾದ ಆ ನಮ್ಮ ದಶರಥ ರಾಜನು ಇನ್ನೂ ಬಹಳ ಕಾಲದವರೆಗೆ ನಿರೋಗ ದೃಢಕಾಯನಾಗಿ ಜೀವಿಸಿರಲಿ. ಈ ವಿಧವಾದ ಮಾತುಗಳು Ayodhya ಪಟ್ಟಣದ ಎಲ್ಲೆಡೆಗಳಲ್ಲಿಯೂ ಕೇಳಿಬರುತ್ತಿದ್ದವು. ರಾಮಾಭಿಷೇಕ ವೃತ್ತಾಂತವನ್ನು ಕರ್ಣಾಕರ್ಣಿಕೆಯಿಂದ ಕೇಳಿ Ayodhya ಯ ಸುತ್ತಲೂ ನಾಲ್ಕು ದಿಕ್ಕುಗಳಲ್ಲಿಯೂ ಇದ್ದ ಗ್ರಾಮಗಳಿಂದ ಹಳ್ಳಿಗರು ರಾಮಾಭಿಷೇಕವನ್ನು ವೀಕ್ಷಿಸುವ ಆಶಯದಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ರಾಮನಗರಿಯನ್ನು ತುಂಬಿಬಿಟ್ಟರು. ಪರ್ವಕಾಲದಲ್ಲಿ ಉಕ್ಕಿ ಬರುವ ಸಮುದ್ರ ರಾಜನ ನಿನಾದದಂತೆ ತಂಡ ತಂಡವಾಗಿ ಸಾವಿರಾರು ಸಂಖ್ಯೆಯಲ್ಲಿ Ayodhya ಗೆ ಆಗಮಿಸುತ್ತಿದ್ದ ಪ್ರಜೆಗಳ ನಿನಾದವು Ayodhya ನಗರಿಯಲ್ಲಿ ಕೇಳಿಬರುತ್ತಿದ್ದಿತು. ಇಂದ್ರನ ಅರಮನೆಯ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಕೂಡಿದ್ದ ಸುಂದರ ನಗರಿಯಾದ Ayodhya ಯು ರಾಮಾಭಿಷೇಕವನ್ನು ನೋಡುವ ಸಲುವಾಗಿ ಆಗಮಿಸಿದ್ದ ಪ್ರಜೆಗಳ ನಿನಾದದಿಂದ ಕೂಡಿ ಸಮುದ್ರದಲ್ಲಿ ಅತ್ತಲಿತ್ತ ಓಡಾಡುವ ಕೋಟ್ಯಾನುಕೋಟಿ ತಿಮಿ ತಿಮಿಂಗಿಲಾದಿ ಜಲಚರ ಪ್ರಾಣಿಗಳ ಕಲಕಲ ಶಬ್ದವುಳ್ಳ ಜಲರಾಶಿಯಂತೆ ಶೋಭಿಸಿತು. ಇಲ್ಲಿಗೆ ಆರನೇ ಸ್ವರ್ಗವು ಮುಗಿಯಿತು.